ಡಿಗ್ರಿ ಮುಗಿದ ತಕ್ಷಣ ನನಗೂ ಎಲ್ಲರ ಗತೆನೂ ಒಂದು ಒಳ್ಳೆ ಗೌರ್ಮೆಂಟ್ ಜಾಬ್ ಒಳಗೆ ಇರ್ಬೇಕು ಅನ್ನೋದು ಇತ್ತು ರೀ. ಅದ ಪ್ರಕಾರ ನಾನು ಪಿ ಎಸ್ ಐದು ಹಾಕಿದ್ದೆ ರೀ.
ಹ್ಞೂ
ಅವಾಗ ಫಿಸಿಕಲ್ ಟೆಸ್ಟ್ ಒಳಗಾಯಿತು, ಎಂಟ್ರೆನ್ಸ್ ಒಳಗಾಯಿತು, ವೈವಾಕ್ ಸೆಲೆಕ್ಟ್ ಆಗಿತ್ತು. ನಾನು ಸಾಯಂಕಾಲ ಐದು ಗಂಟೆವರೆಗೂ ನಾನು ಖಾಲಿ ಉಳಿತಿದ್ದೆ. ಅವ ನಮ್ಮ ಯಜಮಾನ್ರದ ಸಪೋರ್ಟ್ ಮತ್ತು ನಮ್ಮ ಫ್ಯಾಮ್ಲಿ ಸಪೋರ್ಟ್, ಹೀಗಾಗಿ ಕುರಿ ಸಾಕಾಣಿಕೆ ಸ್ಟಾರ್ಟ್ ಮಾಡಿದ್ವಿ ರೀ. ಈಗ ಸ್ಟಾರ್ಟ್ ಮಾಡ್ರಿ ನಾನು ಹಂಗೆ ಮಾಡ್ರಿ ಅಂತಾನೆ, ಹಿಂಗೆ ಹೈ ಇನ್ವೆಸ್ಟ್ಮೆಂಟ್ ಮಾಡಬೇಡ್ರಿ, ಅದರ ಲಾಭ ತಕೊಂಡು ಅದನ್ನು ಅದಕ್ಕೆ ಹಾಕೊಂತ ಬರ್ರಿ ಅಂತಾನೆ.
ಹೌದಲ್ಲ
ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi three sixty channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ಮಂಗಳ ನೀಲಗುಂದ, ಗದಗ ಜಿಲ್ಲೆ ಮುಳಗುಂದ ಗ್ರಾಮದ ನಿವಾಸಿ. ಓದಿದ್ದು ಬಿಎಸ್ಸಿ ಕೃಷಿ. ತಾನು ಓದಿದ ಪದವಿಯನ್ನೇ ಬುನಾದಿ ಮಾಡಿಕೊಂಡು ಕೃಷಿ ಕ್ಷೇತ್ರದಲ್ಲಿ ಯಶಸ್ಸು ಕಂಡಿರೋ ಅಪರೂಪದ ಸಾಧಕಿ. ಮುಖ್ಯವಾಗಿ ಕುರಿ ಸಾಕಾಣಿಕೆ ಉದ್ಯಮ ಇವರನ್ನ ಆರ್ಥಿಕವಾಗಿ, ಸಾಮಾಜಿಕವಾಗಿ ಎತ್ತರಕ್ಕೆ ಕೊಂಡೊಯ್ದಿದೆ. ಕಳೆದ ಹನ್ನೆರಡು ವರ್ಷಗಳಿಂದ ಮಳೆಯಾಶ್ರಿತ ಪ್ರದೇಶದಲ್ಲೇ ಕುರಿ ಸಾಕಾಣಿಕೆ ಮಾಡಿ ಸೈ ಅನ್ನಿಸ್ಕೊಂಡಿರೋ ಮಂಗಳ ನೀಲಗುಂದ ಈಗಾಗ್ಲೇ ಹಲವು ಪ್ರಶಸ್ತಿ ಗೌರವಗಳಿಗೆ ಪಾತ್ರರಾಗಿದ್ದಾರೆ. ಮುಖ್ಯವಾಗಿ ಎರಡು ಸಾವಿರದ ಇಪ್ಪತ್ಮೂರನೇ ಸಾಲಿನ National Millionaire Farmer of India ಪ್ರಶಸ್ತಿ ದೊರೆತಿರೋದು ಹೆಮ್ಮೆಯ ಸಂಗತಿ. ಇಂಥ ಒಬ್ಬ ಸಾಧಕಿಯ ಕಥೆ ಈಗ ನಿಮ್ಮ ಮುಂದೆ.
ಮೇಡಮ್, ಇವತ್ತು ಏನಂದರೆ ಕಾಲೇಜಿಂದ ಹೊರಗೆ ಬಂದ ತಕ್ಷಣ ಯೂಶ್ವಲಿ ಏನಂತಂದರೆ ಒಂದು ನೌಕರಿ ಹುಡುಕಕ್ಕೆ ಶುರು ಮಾಡ್ತಾರೆ ಜನ.
ಹೌದು ಸರ್.
ಬಟ್ ನೀವು ಆ, ನಿಮ್ಮ ಬಿ ಎಸ್ ಸಿ ಕೃಷಿ ಪದವಿ ನಂತರ ನೀವು ಅವಾಗ ಹೇಳ್ತಾ ಇದ್ರಿ ನನಗೊಂದು ಜಾಬು ಆಗಿತ್ತು, ಆದರೆ ಬಟ್ ಇಲ್ಲಿ ಬಂದೆ ಅಂತೇಳಿ. ಯಾಕೆ ನಿಮಗೆ ಈ ಕೃಷಿಯಲ್ಲೇ ಬರ್ಬೇಕನ್ನಿಸ್ತು, ಹೇಗೆ ಅದು, ಯಾವ ರೀತಿ ಅಂತ?
ಈಗ ನೋಡ್ರಿ ಸರ್, ನಮ್ದು ಈ ಕೃಷಿ ಇದು ಕುರಿ ಸಾಕಾಣಿಕೆ ಮಾಡ್ಬೇಕು ಅಂತ ಏನು ವಿಚಾರ ಇರಲಿಲ್ಲ ರೀ.
ಹ್ಞೂ
ಡಿಗ್ರಿ ಮುಗಿದ ತಕ್ಷಣ ನನಗೂ ಎಲ್ಲರ ಗತೆನೂ ಜಾಬ್ ಮಾಡಬೇಕು, ನಾನು ಒಂದು ಒಳ್ಳೆ ಗೌರ್ಮೆಂಟ್ ಜಾಬ್ ಒಳಗೆ ಇರ್ಬೇಕು ಅನ್ನೋದು ಇತ್ತು ರೀ. ಅಂದ್ರೆ ನಮಗೆ ಬಿ ಎಸ್ ಸಿ ಅಗ್ರಿ ಆದವರಿಗೆ ಒಳ್ಳೊಳ್ಳೆ ಅಪಾರ್ಚುನಿಟೀಸ್ ಅಂದ್ರೆ ಈಗ ಯಾವುದೇ ಫೀಲ್ಡ್ಗೆ ಹೋದ್ರೂ ನಮ್ಗೆ ಜಾಬ್ ಇರ್ತಾವ್ರಿ.
ಹೌದು ಹೌದು ಹೌದು
ಬ್ಯಾಂಕಿಂಗ್ ಸೆಕ್ಟರ್ ಇರ್ಬೋದು, ಇವನ್ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಒಂದು ಎಜುಕೇಷನ್ ಡಿಪಾರ್ಟ್ಮೆಂಟ್, ಎಲ್ಲಿ ಹೋದ್ರೂ ನಮ್ಗೆ ಅಪಾರ್ಚುನಿಟೀಸ್ ಇರ್ತಾವೆ.
ಹ್ಞೂ
ಅದ ಪ್ರಕಾರ ನಾನು ಪಿ ಎಸ್ ಐದು ಹಾಕಿದ್ದೆ ರೀ.
ಹ್ಞೂ
ಅವಾಗ ಫಿಸಿಕಲ್ ಟೆಸ್ಟ್ ಒಳಗಾಯಿತು, ಎಂಟ್ರೆನ್ಸ್ ಒಳಗಾಯಿತು, ವೈವಾಕ್ ಸೆಲೆಕ್ಟ್ ಆಗಿತ್ತು ನಂದು.
ಹ್ಞೂ
ಅದಾದರೆ at a time at the same time ನನಗೇನಾಯಿತು, ಮದ್ವೆನೂ fix ಆಯಿತು.
ಓಕೆ
ಡಿಗ್ರಿ ಮುಗಿದು ನೆಕ್ಸ್ಟ್ ಆವಾಗ ಏನಾಯಿತು, ಜಾಬ್ ಬೇಡ, ಇಲ್ಲ ಅದಕ್ಕೆ ವೈವಾಕ್ ಹೋಗ್ಬ್ಯಾಡ್ರಿ ಅಂತಂದು.
ಹ್ಞೂ ಓಕೆ
ಹಿಂಗಾಗಿ ನಂದು ಜಾಬನ್ನು ಡ್ರಾಪ್ ಮಾಡಿದ್ದೆ ನಾನು. ಎಲ್ಲರ ಥರನೂ ಮನೆ ಒಳಗೆ ಕೆಲಸ ಮಾಡಿಕೊಂಡು ನಂದು ಏನಪ್ಪ ಮಕ್ಳದ್ದು ಲಾಲನೆ ಪಾಲನೆ ಆಗಿರ್ಬೋದು, ನಮ್ಮ ಯಜಮಾನ್ರಿಗೆ ಏನು ಸಪೋರ್ಟ್ ಮಾಡ್ಕೊಂಡು ಏನು agriculture ಸಪೋರ್ಟ್ ಎಲ್ಲ ಹಂಗೆ ಮಾಡ್ಕೊಂಡು ಇದ್ದೆ.
ಹ್ಞೂ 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 ಹ್ಞೂ
ಅದಾದ್ಮೇಲೆ ನನಗೆ ಮಕ್ಕಳು ಸ್ಕೂಲ್ಗೆ ಹೊರಟ್ರು.
ಓಕೆ
ಸ್ಕೂಲ್ಗೆ ಹೊರಟ ಮೇಲೆ ಏನಾಯಿತು, ಬೆಳಿಗ್ಗೆ ಹತ್ತು ಗಂಟೆಗೆಲ್ಲ ಕೆಲಸ ಆಗಿರೋದು, ಸಾಯಂಕಾಲ ಐದು ಗಂಟೆವರೆಗೂ ನಾನು ಖಾಲಿ ಉಳಿತಿದ್ದೆ.
ಓಕೆ
ನನ್ನ ಫ್ರೆಂಡ್ಸ್ ಎಲ್ಲ ಒಳ್ಳೊಳ್ಳೆ ಹುದ್ದೆ ಒಳಗೆ ಜಾಬ್ ಮಾಡಾಕತ್ತಿದ್ರು. ನಾನು ಅವಾಗ ನಮ್ಮ ಯಜಮಾನ್ರ ಜೊತೆ ಡಿಸ್ಕಸ್ ಮಾಡಿದೆ, ನಾ ಏನಾರ ಒಂದು ಮನ್ಯಾಗ ಮಾಡೋದಲ್ರಿ ಅಂತಂದು. ಅವ ನಮ್ಮ ಯಜಮಾನ್ರದ ಸಪೋರ್ಟ್ ಮತ್ತು ನಮ್ಮ ಫ್ಯಾಮ್ಲಿ ಸಪೋರ್ಟ್, ಹೀಗಾಗಿ ಕುರಿ ಸಾಕಾಣಿಕೆ ಸ್ಟಾರ್ಟ್ ಮಾಡಿದ್ವಿ ರೀ.
ಮೇಡಮ್, ಈಗ ನೀವು ಹೇಳಿದ್ರಿ ಈಗ ಎರಡು ಸಾವಿರದ ಹನ್ನೊಂದು ಹನ್ನೆರಡು ಆ ವೇಳೆಗೆ ನೀವು ಇದನ್ನು ಕುರಿ ಸಾಕಾಣಿಕೆ ಶುರು ಮಾಡಿದ್ದು.
ಹಾಂ
ಅಂದರೆ ಪ್ರಾರಂಭದಲ್ಲಿ ನೀವು ಕುರಿನ ಅಂದರೆ ಪ್ಲ್ಯಾನ್ ಯಾವ ರೀತಿ ಇತ್ತಂತ, ಅಂದರೆ ಈಗ ಅಂದರೆ ಒಂದು ಎರಡು ಥರ ಸಾಕ್ತಾರೆ. ಒಂದು ಪ್ರೊಡಕ್ಷನ್ಗೆ ಅಂದರೆ ಮರಿಗಳನ್ನು ಮಾರಾಟ ಮಾಡುವಂಥದ್ದು ಒಂದು, ಮತ್ತು ಗಂಡು ಕುರಿನ ತಂದು ಅದನ್ನು ಮೇಯಿಸಿ ಮತ್ತು ಒಂದು ಆರೆಂಟು ತಿಂಗಳ ನಂತರ ಮತ್ತೆ ಮಾರಾಟ ಮಾಡೋದು.
ಹಾಂ
ನೀವು ಸ್ಟಾರ್ಟಿಂಗಲ್ಲಿ ಅಂದರೆ ಪ್ರಾರಂಭದಲ್ಲಿ ಯಾವ ರೀತಿ ಪ್ಲ್ಯಾನ್ ಮಾಡಿದ್ರಿ, ನೀವು ಹೆಂಗೆ ಮಾಡಿದ್ರಿ ಅಂತ?
ನಾವು ಸ್ಟಾರ್ಟಿಂಗ್ ಮಾಡಿದಾಗ ರೀ ಕಡಿಮೆ ಇದ್ರೊಳಗೆ ಅಂದ್ರೆ ಒಂದು ಮೂವತ್ತು ತೊಗೊಂಬಂದಿದ್ರು ಫಸ್ಟ್ ನಾವು.
ಹ್ಞೂ ಏನು ಕುರಿನ ಟಗರು?
ಟಗರ್ ರೀ, ಅಂದ್ರೆ ಫ್ಯಾಟ್ನಿಂಗಿಗೆ ರೀ, ಅಂದ್ರೆ ಬರೀ ಮಾಂಸಕ್ಕೋಸ್ಕರ ನಾವು ಅದನ್ನು ಮಾಡಿದ್ವಿ ರೀ.
ಹಾಂ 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 ಹಾಂ
ಅಂದ್ರೆ ಒಂದು ಬ್ಯಾಚ್ ಅಂತ ತೊಗೊಂಬಂದು ಮಾರಿ ನೆಕ್ಸ್ಟ್ ತಿರ್ಗಾ ಒಂದು ಅಂದ್ರೆ ಈಗ ಮೂರು ತಿಂಗಳಿಂದ ಮೂರುವರೆ ತಿಂಗಳದ್ದು ಮರಿ ತೊಗೊಂಬಂದು ಅದನ್ನೊಂದು ಮೂರು ತಿಂಗಳ ಸಾಕಿ ಅದನ್ನು ಮಾರಿಬಿಡೋದು.
ಹಾಂ ಹ್ಞೂ ಮಾರಾಟ
ಈ ಥರ ನಾವು ಒಂದು ನಾಲ್ಕೈದು ವರ್ಷ ಇದೇ ಥರನೇ ಅಂದ್ರೆ ಬರೀ ಫ್ಯಾಟ್ನಿಂಗ್.
ಇದೇ ಥರ ಮಾಡಿದ್ರಿ. ಓಕೆ
ಅದಾದ್ಮೇಲೆ ನಮ್ಗೆ ಏನಾಯ್ತು ರೀ, ಹೊರಗಡೆ ಮರಿ ತಂದಾಗ ಅದು ಸ್ವಲ್ಪ ಆರಾಮಿಲ್ಲದ ಒಂದು ಇಪ್ಪತ್ತು ಮರಿ ತೊಗೊಂಬಂದೆ ಅಂದ್ರೆ ಅದ್ರೊಳಗೆ ಒಂದು ಎರಡು ಮರಿ ಆರಾಮಿಲ್ದಂಗೆ ಆಗಿ ಸತ್ತು ಬಿಡವ್ರಿ, ಒಟ್ಟು ಏನಾರ ಪ್ರಾಬ್ಲಮ್ ಇರ್ತದೆ ರೀ.
ಓಕೆ
ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಹೆಣ್ಗುರಿ ಹಾಕೊಂಡಿವ್ರಿ.
ಓಕೆ
ಅಂದ್ರೆ ಬ್ರೀಡಿಂಗ್ ನಮ್ಮ ಕಡೆಯಿಂದನೇ ಚಲೋ ಮಾಡಿದ್ವಿ ರೀ.
ಶುರು ಮಾಡಿದ್ರಿ.
ಹ್ಞೂ ರೀ.
ಓಕೆ ಓಕೆ ಅಂದರೆ ಇಲ್ಲಿ ತಳಿಗಳು ಇವತ್ತು ನೋಡ್ತೀವಿ ನಾವು, ಈಗ ಸಾಕಷ್ಟು ತಳಿಗಳಿದಾವೆ.
ಹಾಂ,
ಅಂದರೆ ಜವಾರಿ ಮೊದಲಿಂದನೂ ಈಗೇನು ದೇಸಿ ತಳಿಗಳಿದ್ದು ಅವು ಇದ್ದಾವೆ, ಜೊತೆಗೆ ಈ ಇತ್ತಿತ್ತಲಾಗಿ ಏನಂತಾರೆ ಸುಧಾರಿತ ತಳಿಗಳನ್ನು ಈ ಇತ್ತಿತ್ತಲಾಗಿ ಸಾಕಣೆ ಮಾಡ್ತಿದ್ದಾರೆ. ಇಲ್ಲಿ ಯಾವ ತಳಿಗಳಿದಾವಂತ?
ಈಗ ಡೆಕ್ನಿ ಮತ್ತು ಎಳಗ ಎರಡು ತಳಿ, ಡೆಕ್ನಿ ಮತ್ತು ಅದು ಎಳಗ ರೀ, ಆ ಎರಡು ತಳಿನೂ ಸಾಕಾಣಿಕೆ ಮಾಡೇವ್ರಿ.
ಹಾಂ ಹಾಂ
ಬಟ್ ನಾವು ಏನಂದ್ರೆ ಬ್ರೀಡಿಂಗ್ ಎರಡು ಮಿಕ್ಸ್ ಆಗ್ಯಾವ್ರಿ.
ಓಕೆ
ಇಲ್ಲ ಪ ಪರ್ಟಿಕ್ಯುಲರ್ ಆಗಿ ಎಳಗ ಬೇರೆ ಡೆಕ್ನಿ ಬೇರೆ ಅಂತ ಇಟ್ಟಿಲ್ರಿ.
ಹಾಂ ಹಾಂ ಎಲ್ಲ ಬ್ರೀ ಕ್ರಾಸ್ ಆಗಿದ್ದಾವೆ.
ಹಾಂ, ಕ್ರಾಸ್ ಆಗಿದಾವ್ರಿ.
ಹಾಂ
ಬಟ್ ಇಲ್ಲೇನಂದ್ರೆ ನಾವು ಡೇ ಟೈಮು ಹೊರಗಡೆ ಬಿಡ್ತೇವ್ರಿ ಮೇಯಕ್ಕೆ ಅವನ್ನ.
ಹಾಂ ಓಕೆ
ಸಾಯಂಕಾಲ ಏನು ಮಾಡ್ತೇವೆ ಮತ್ತು ತ ನಮ್ಮ ಶೆಡ್ ಅಂದ್ರೆ ಅರವಲಸ ಪದ್ಧತಿಯನ್ನು ನಾವು ಅನುಸರಿಸ್ತಾ ಇದ್ದೇವೆ ರೀ.
ಹಾಂ ಓಕೆ ಓಕೆ ಹಾಂ ಓಕೆ ಓಕೆ ಓ ಹಂಗೆ ಇವಾಗ ಯೂಶ್ವಲಿ ಏನು ಮಾಡ್ತಾರೆ ಅಂದರೆ ನಾನು ನೋಡಿದಾಗೆ ಪೂರಿ ಶ ಪೂರ ಶೆಡ್ಡಲ್ಲೇ, ಅಂದರೆ ಈಗ ಸ್ಟಾಲ್ ಫೀಡಿಂಗ್ ಅಂತ ಏನು ಹೇಳ್ತೀವಿ ಹಾಗೆ ಮಾಡೋದನ್ನ ಜಾಸ್ತಿ ನೋಡ್ತೀವಿ ನಾವು.
ಹಾಂ ಹಾಂ, ಹೌದು ರೀ,
ನಿಮ್ದು ಇಲ್ಲಿ ನೀವು ಹೇಳ್ತಾ ಇರೋದು ಅಂದರೆ ಅರೆ ಕೊಟ್ಟಿಗೆ ಅಂತ ಹೇಳ್ತೀವಿ ನಾವು ಅಲ್ವಾ?
ಹೌದು ರೀ, ಹಾಂ ಹೌದು,
ಅಂದರೆ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಹೊರಗಡೆ ಬಿಟ್ಟು ಮತ್ತೆ ತಂದು ಕಟ್ಟುವಂಥದ್ದು.
ಹೊರಗಡೆ ಬಿಡ್ತಾವ್ರಿ. ಹ್ಞೂ ರೀ, ಸಾಯಂಕಾಲ ಮತ್ತೆ ಇಲ್ಲಿ ಬರ್ತಾವ್ರಿ. ಬಟ್ ಮರಿ ಏನಿರ್ತಾವಲ್ರಿ, ಸಣ್ಣ ಮರಿ ಎಲ್ಲ ನಾವು ಇಲ್ಲೇ ಇಟ್ಕೊಂಡಿರ್ತೇವ್ರಿ.
ಹಾಂ
ಅವಕ್ಕೆ ಹಸಿರು ಕಟ್ಟೋದಾಗಿರ್ಬೋದು, ಆಮೇಲೆ ಮತ್ತು ಅವಕ್ಕೆ ಇಲ್ಲೇ ನುಚ್ಚು ಹಾಕೋದು, ಆಮೇಲೆ ಆಮೇಲೆ ಶೇಂಗಾ ಹೊಟ್ಟು, ಕಡ್ಲಿ ಹೊಟ್ಟು, ಅವಕ್ಕೆ ಮರಿಗೆಲ್ಲ ನಾವು ಇಲ್ಲೇ ಮಾಡ್ತೇವ್ರಿ.
ಹಾಂ ಹ್ಞೂ ಓಕೆ.
ತಾಯಿ ಏನಿರ್ತಾವಲ್ಲ ಹೊರಗಡೆ ಹೋಗಿ ಮೇಯ್ಕೊಂಡು ಇಲ್ಲೇ ಗುಡ್ಡ ಅದಾವ್ರಿ, ಹೊಲದಾಗ ಖಾಲಿ ಹೊಲ ಇದ್ದಾಗ ಖಾಲಿ ಹೊಲದಾಗ ರೀ. ಈಗ ಬೆಳೆ ಇದ್ದಾಗ ಏನು ಮಾಡ್ತಾವ್ರಿ ಅಂದ್ರೆ ಗುಡ್ಡದಾಗ ಮೇಯ್ಸ್ಕೊಂಡು ಮತ್ತು ಸಾಯಂಕಾಲ ಇಲ್ಲೇ ತೊಗೊಂಬಂದು ಅವನ್ನ ತಾಯಿ ಮರಿ ಜೊತೆಗೆ ಬಿಡ್ತಾವ್ರಿ.
ಇಲ್ಲಿ ವೀಕ್ಷಕರೇ, ಇಲ್ಲಿ ಒಂದು ಒಂದು ಮುಖ್ಯವಾದ ಈ ವಿಷಯವನ್ನು ಹೇಳೋದು ಮತ್ತೆ, ಇದು ಇಲ್ಲಿ ಇವರು ಅಂದರೆ ಕುರಿ ಸಾಕಾಣಿಕೆ ಮಾಡ್ತಿರೋದು, ಕುರಿ ಮತ್ತು ಮೇಕೆ ಸಾಕಾಣಿಕೆ ಅಂದ್ರೆ ಕುರಿನೇ ಜಾಸ್ತಿ ಇದೆ. ಇಲ್ಲಿ ಕುರಿ ಸಾಕಾಣಿಕೆ ಮಾಡ್ತಿರೋದು ಏನಂತಂದ್ರೆ ಇವರು ಕಂಪ್ಲೀಟ್ ಆಗಿ ಒಣ ಬೇಸಾಯ ಇದು ಅಲ್ವಾ ಮೇಡಮ್?
ಹೌದು ಹೌದು ರೀ ಸರ್, ನೀರಾವರಿ ಇಲ್ರಿ.
ಇಲ್ಲಿ ಯಾವುದು ನೀರಾವರಿ ಒಂದು ವ್ಯವಸ್ಥೆ ಇಲ್ಲ, ಕಂಪ್ಲೀಟ್ ಆಗಿ ಇದು ಒಣ ಬೇಸಾಯದಲ್ಲೇ ಇವ್ರು ಮಾಡ್ತಾ ಇರೋದು. ಸೊ ಅದು ಹೇಗೆ ಸಾಧ್ಯ ಆಯಿತು ಅಂತ? ಈಗ ಯೂಶಲಿ ನೀರು ಬೇಕಾಗುತ್ತೆ ಅದಕ್ಕೆ, ಈಗ ನಿಮಗೆ ನಿಮಗೆ ಫಾಡ್ರಿಗೆ ನೀರು ಬೇಕಾಗತ್ತೆ, ಮತ್ತು ಇದು ಕುಡಿಲಿಕ್ಕೆ ನೀರು ಬೇಕಾಗತ್ತೆ.
ಹೌದ್ರಿ ಸರ್, ಕುಡಿಯಾಕ ನೀರು ಬೇಕ್ರಿ. ಹಾಂ ಹಾಂ ಹೌದ್ರಿ.
ಸೊ ಅದನ್ನ ಯಾವ ರೀತಿ ಮತ್ತೆ ಈಗ ಹಾಂ
ಈ ಕೃಷಿ ಹೊಂಡ ಐತ್ರಿ ನಮ್ದು. ಆ ಕೃಷಿ ಹೊಂಡ ಅಂದ್ರೆ ನಮ್ಗೆ ಬೇಸಿಗೆ ಬರೋವರೆಗೂ ನಾನು ನೀರಿನ ತೊಂದರೆ ಆಗಲ್ರಿ, ಕೃಷಿ ಹೊಂಡ ತುಂಬಿರುತ್ತೆ ರೀ. ಬೇಸಿಗೆ ಆದ್ಮೇಲೆ ಸ್ವಲ್ಪ ಒಂದು ಎರಡು ಮೂರು ತಿಂಗಳು ನಮ್ಗೆ ಪ್ರಾಬ್ಲಮ್ ಆಗತ್ತೆ ರೀ. ಅವಾಗ ಟ್ಯಾಂಕರ್ನೊಳಗೆ ನೀರು ಹಾಕಿಸ್ಕೊಂತೇವೆ ರೀ. ಅಂದ್ರೆ ಅಲ್ಲಿ ಒಂದು ಸಣ್ಣದು ಒಂದು ನಾಲ್ಕೈದು ಗಾಡಿ ನೀರು ಹಿಡಿ ಹಾಕೋಷ್ಟು ಒಂದು ಟ್ಯಾಂಕ್ ಕಟ್ಕೊಂಡವ್ರಿ. ಆಮೇಲೆ ಇನ್ನೊಂದು ಏನೈತಲ್ರಿ, ಇಲ್ಲಿ ಕೃಷಿ ಹೊಂಡದಾಗಿನೂ ಆಗ ಆಗಿದ್ಮೇಲೆ ಅಲ್ಲಿ ನಾವು ಟ್ಯಾಂಕರ್ನೊಳಗೆ ಹಾಕಿಸ್ಕೊಂತೇವ್ರಿ.
ಓಕೆ.
ಆಮೇಲೆ ಈಗ ಹಸಿರು ಮೇವು ಅಂತ ಬಂದಾಗ ಏನು ಮಾಡ್ತೇವ್ರಿ, ಸೈಲೇಜ್ ಪ್ರಿಪೇರ್ ಮಾಡ್ತೇವ್ರಿ ನಾವು.
ಹಾಂ ಹಾಂ ಹಾಂ
ಟನ್ನೇಜ್ ಬ್ಯಾಗ್ ಒಳಗೆ ಸೈಲೇಜ್ ರೆಡಿ ಮಾಡ್ಕೊಂತೇವ್ರಿ. ಒಂದು ಇಪ್ಪತ್ತು ಇಪ್ಪತ್ತೈದು ಟನ್ ಬ್ಯಾಗಿನ ನಾವು ಅಂದ್ರೆ ಮುಂಗಾರು ಅದ ಸಾಕಾಗತ್ತೆ ರೀ.
ಅದೇ ಸಾಕಾಗತ್ತೆ.
ಅಂದ್ರೆ ಮುಂಗಾರಿನಾಗ ಏನು ಮಾಡ್ತೇವೆ ಅಂದ್ರೆ ನಾವು ಗೋವಿನ ಜೋಳ ಬೆಳ್ಕೊಂಡು ಸೈಲೇಜ್ ರೆಡಿ ಮಾಡ್ಕೊಂತೇವ್ರಿ. ಅದು ಒಂದು ಹಸಿರು ಮೇವು ಅದನ್ನು ಕೊಡ್ತೇವ್ರಿ.
ಓಕೆ. ಹಾಂ,
ಕಡ್ಲಿ ಹೊಟ್ಟು ಮತ್ತು ಶೇಂಗಾ ಹೊಟ್ಟು ಇರ್ತೈತೆ ರೀ. ಆಮೇಲೆ ನುಚ್ಚು ಇರುತ್ತೆ ರೀ.
ಎಷ್ಟೇ ಸಾಕಾಗತ್ತೆ.
ಹಾಂ, ಇಷ್ಟು ನಾವು ಅದು. ಆಮೇಲೆ ಜೋಳದ ಇದನ್ನು ಮಾಡ್ತೇವ್ರಿ, ಏನು ರೀ ಕಣಿಕಿನೂ ಹಾಕ್ತೇವ್ರಿ.
ಹ್ಞೂ.
ಆಮೇಲೆ ಅದು ಸ್ವಲ್ಪ ಅಲ್ಲಿ ಅಲ್ಲೇನೈತಲ್ರಿ, ನೀರಾವರಿ ಇದ್ದಾಗ ಅಷ್ಟೇ ಸ್ವಲ್ಪ ಏನು ಮಾಡೀವಿ ಹುಲ್ಲು ಹಚ್ಚೇವ್ರಿ.
ಓಕೆ.
ಅದು ಆ ಹುಲ್ಲನ್ನು ನಾವು ಸ್ವಲ್ಪ ಅದಕ್ಕೆ ಸ್ವಲ್ಪ ಸ್ವಲ್ಪ ಅಂದ್ರೆ ಇದಕ್ಕೆ ರೀ ಕೃಷಿ ಹೊಂಡದ್ರಿ, ಕೃಷಿ ಅದನ್ನ ನೀರು ಹ್ಞೂ ರೀ ಹ್ಞೂ ರೀ ಅದು ಒಂದು ನೀರು ಎರಡು ನೀರು ಕೊಟ್ಕೊಂಡು ಅದನ್ನ ಇದು ಮಾಡ್ತೇವ್ರಿ.
ಸ್ವಲ್ಪ ನೀರಾವರಿನೂ ಇದೆ ಕೃಷಿ ಹೊಂಡದ, ಅದೇ ನೀರು ತಗೊಂಡು ನೀವು ಅಲ್ಲೇ. ಅಂದರೆ ಮೇವಿನ ಬೆಳೆಗಳು ಯಾವುದೂ ಇಲ್ಲ ಇಲ್ಲಿ ನಿಮ್ಮದು ಇವಾಗ?
ಇಲ್ಲ ಇಲ್ರಿ ಇಲ್ಲ ಇಲ್ರಿ ಇಲ್ರಿ ಯಾವುದಿಲ್ಲ.
ಯಾವುದೂ ಇಲ್ಲ.
ಹ್ಞೂ ರೀ
ಹಾಂ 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 ಹಾಂ. ಅಂದರೆ ಇವಾಗ ನಾನು ಹೇಳೋದು ಈಗ ಅರೆ ಕೊಟ್ಟಿಗೆ ಪದ್ಧತಿಯಲ್ಲಿ ಅಂದರೆ ಹೊರಗೆ, ಹಾಂ, ಈ ಹೊರಗಡೆ ಬಿಟ್ಟು ಮೇಯಿಸಿದಾಗ ಯೂಶ್ವಲಿ ಏನಂತಂದ್ರೆ ಅಲ್ಲಿ ಇಲ್ಲಿ ನೀರು ಕುಡಿಯೋದು, ಮೇವು ತಿನ್ನೋದು ಮಾಡ್ತಾವಲ್ಲ, ಹಾಗೆ ಮಾಡಿದಾಗ ರೋಗಗಳು ಜಾಸ್ತಿ ಆಗ್ತಾವ ಹೇಗೆ ಅಂತ?
ಅರೆ ಹ್ಞೂ ರೀ ಅರವಲ್ಲ ಸರ್. ಹ್ಞೂ ಹಾಂ ಹ್ಞೂ ರೀ ಹೌದ್ರಿ. ಅದೇನಿರ್ತಂದ್ರೆ ನಾವು ಹೊರಗಡೆ ಅಲ್ಲಿ ನೀರು ಕುಡ್ಸೋದ್ರಿಂದ ಅಂದ್ರೆ ಬರುವಾಗ ದಾರಿ ಒಳಗೆ ಏನೋ ವಿಡಿ ಸೈಡ್ ಸ್ಪ್ರೇ ಮಾಡಿರ್ತಾರ, ಅದು ಅದ್ರ ತೊಂದ್ರೆ ಹೊರಗಡೆ ಬಿಟ್ಟಾಗ ಆಗ್ತಾವ್ರಿ.
ಹ್ಞೂ. ಹಾಂ ಹಾಂ ಹಾಂ.
ಅದು ಅಂದ್ರೆ ಅವಾಗ ಏನಾಗ್ತೈತ್ರಿ, ನಮ್ಗೆ ಮರಿ ಸ್ವಲ್ಪ ಸುಂದಾಗೋದು.
ಹ್ಞೂ.
ಆಮೇಲೆ ಮನೆ ಮತ್ತೆ ಮನೆಗೆ ಬಂದ ಕೂಡಲೇ ಅವಕ್ಕೆ ಔಷಧ ಹಾಕ್ಬೇಕಾಕತ್ರಿ. ಈ ಬರೀ ಕೊಟ್ಟಿಗೆ ಒಳಗೆ ಮೇಯ್ಸೋದ್ರಿಂದ ಇದು ಇದು ಪ್ರಾಬ್ಲಮ್ ಇರಂಗಿಲ್ಲ ರೀ. ಅಂದ್ರೆ ನಮ್ದು ಅಂಡ್ ಅಂಡ್ರನೊಳಗೆ ಏನಿರ್ತಾವ ಅಂದ್ರೆ ನಾವೇನು ಹಾಕಿದ್ವಿ ಎಲ್ಲ ಗೊತ್ತಿರ್ತರಿ.
ಓಕೆ, ಅದೇ ಇರುತ್ತೆ. ಹೌದು ಹೌದು.
ಬಟ್ ಇಲ್ಲಿ ಹೊರಗೆ ಏನು ತಿಂದು ಬಂದವು, ಆಮೇಲೆ ಏನು ನೀರು ಕುಡ್ದಾವ ಅದು ಗೊತ್ತಾಗಂಗಿಲ್ಲ ರೀ. ಅದು ಒಂದು ಇದು ಇದ್ರದ್ದು ಒಂದು ಡ್ರಾಬ್ಯಾಕ್ ಅಂದ್ರೆ ಹ್ಞೂ ರೀ, ಅರವಲಸೆ ಪದ್ಧತಿ ಇದು.
ಡ್ರಾಬ್ಯಾಕ್. ಹಾಂ, ಹೌದು.
ಬಟ್ ಇಲ್ಲಿ ಏನಾಗುತ್ತೆ ಅಂದ್ರೆ ನಮ್ಗೆ ಹೊರಗಡೆ ನಾವು ಹೋದಾಗ ಇಲ್ಲಿ ಮೇವು ಉಳಿತಾಯ ಆಕತ್ರಿ ನಮ್ಗೆ.
ಮೇವು ಉಳಿತಾಯ ಆಗುತ್ತೆ,
ಹಾಂ, ಮೇವು ಉಳಿತಾಯ ಆಕತ್ರಿ. ಈಗ ಹೆಚ್ಚಿಗೆ ನಮ್ಗೆ ಅದ್ರದ್ದು ಖರ್ಚು ಇರಂಗಿಲ್ಲ ರೀ, ಖರ್ಚು ಕಡಿಮೆ ಆಗತ್ತೆ ರೀ.
ಖರ್ಚು ಕಡಿಮೆ ಆಗುತ್ತಿಲ್ಲ. ಹಾಂ.
ಆಮೇಲೆ ಬಟ್ ಸಾಯಂಕಾಲ ಬಂದ್ಮೇಲೆ ನಾವು ಅದಕ್ಕೆ ಏನು ಬಂದ್ರೆ ಔಷಧದನ್ನೆಲ್ಲ ಕರೆಕ್ಟಾಗಿ ಹಾಕ್ಬೇಕು ರೀ, ವ್ಯಾಕ್ಸಿನೇಷನ್ ಕರೆಕ್ಟಾಗಿ ಮಾಡ್ಬೇಕು ರೀ.
ಹ್ಞೂ.
ಆಮೇಲೆ ಅದಕ್ಕೆ ಏನಂದ್ರೆ ಒಂದು ಫೀಡ್ ನಾವು ಎಕ್ಸ್ಟ್ರಾ ಕೊಡ್ತೇವೆ ರೀ. ಅಂದ್ರೆ ಅಲ್ಲೇ ಅಕಸ್ಮಾತ್ ಮೇಯ್ಲಿಕ್ರು ಅಲ್ಲೇನಾರ ಖಾಲಿ ಹೊಟ್ಟೆ ಬಂದದ್ರು ಅವು ಇಲ್ಲಿ ಏನು ಮಾಡ್ತಾವೆ ಒಂದು ಮೇವು ಹೊತ್ತೆ.
ಓಕೆ ಓಕೆ. ಹಾಂ, ಇಲ್ಲಿ ಇಲ್ಲಿ ಹಾಕ್ತೀರಿ.
ಹ್ಞೂ ರೀ ಹ್ಞೂ ರೀ ಹಾಕ್ತೇವೆ.
ಈಗ ಆ್ಯಕ್ಚುಲಿ ಇದು ಶೆಡ್ ಕೆಪಾಸಿಟಿ ಇದು ಎಷ್ಟಿದೆ ಇದ್ರದ್ದು ಇದು?
ಇದು ಆ್ಯಕ್ಚುಲಿ ಇದು ಹಂಗೆ ನೋಡಿದ್ರೆ ಒಂದು ನೂರು ಹಾಕ್ಬೋದು ರೀ ಸರ್ ಇಲ್ಲಿ.
ಹಾಂ.
ಅಂದ್ರೆ ಕರೆಕ್ಟಾಗಿ ನೀಟಾಗಿ ಅವಕ್ಕೆ ಇಷ್ಟಿಷ್ಟು ಇದು ನಂಗೆ.
ಓಕೆ.
ಬಟ್ ಇಲ್ಲೇನಂತಲ್ರಿ ನಮ್ಮದು ಬರೀ ನೈಟ್ ಅಷ್ಟೇ ಇಲ್ಲಿ ಉಳ್ಕೊಳ್ಳೋದ್ರಿಂದ ಅವಕ್ಕೆ ಟೂ ಹಂಡ್ರೆಡ್ವರೆಗೂ ಹಾಕಿರ್ತೇನೆ ರೀ, ಟೂ ಹಂಡ್ರೆಡ್ ಪ್ಲಸ್ ಹಾಕಿರ್ತೇನೆ ರೀ.
ಉಳ್ ಹಾಂ,
ಆಮೇಲೆ ಹೊರಗಡೆನೇ ಜಾಗ ಐತ್ರಿ ಸರ್ ನಮಗೆ.
ಹೊರಗಡೆ ಓಪನ್.
ಹಾಂ, ಅದು ಒಂದು ನೂರು ನೂರ ಐವತ್ತು ಹಿಡಿತದೆ ಅಂದ್ರೆ ತ್ರೀ ಫಿಫ್ಟಿ ತನಕನೂ ನಾವು ಹಾಕ್ಬೋದು ರೀ.
ಹಾಂ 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 ಹಾಂ.
ಅಲ್ಲಿ ಓಪನ್ ಐತೆ ನೋಡ್ರಿ ಅದು, ಅದು ಓಪನ್ ಅಲ್ಲಿ ಒಂದು ನೂರಂತೂ ಆರಾಮ್ಸೆ ನಿಂದಿರ್ತಾವ್ರಿ, ನೂರು ನೂರ ಐವತ್ತು ನಿಂದಿರ್ತಾವ್ರಿ.
ಓಕೆ.
ಹಾಂ, ಅಲ್ಲಿ ಐತ್ರಿ, ಅಲ್ಲಿ ಆ ಕಡೆ ಹೊರಗಡೆ ಐತ್ರಿ, ಅಲ್ಲಿನೂ ಬಿಡ್ಬೋದು ರೀ ನಾವು.
ಹಾಂ ಹಾಂ. ಓಕೆ.
ಅಲ್ಲಿ ನೂರು ನೂರ ಐವತ್ತು ಎರಡುನೂರು ತನಕನೂ ಅಡ್ಡಾಡಕ್ಕೆ.
ಅಲ್ಲಿ ಹೊರಗಡೆ ಓಪನ್.
ಹ್ಞೂ ರೀ, ಅಂದ್ರೆ ಏನೋ ಓಪನ್ ಬಿಟ್ಬಿಟ್ಟವ್ರಿ ನಾವು.
ಹಾಂ
ಇಲ್ಲಿ ಒಳಗೆ ಇರೋವು ಒಳಗಿರ್ತಾವ್ರಿ, ಹೊರಗಿರೋ ಹೊರಗಿರ್ತಾವ್ರಿ ಬೇಕಂದ್ರೆ.
ಹಾಂ ಹಾಂ ಹಾಂ.
ಆಮೇಲೆ ಇವನ್ ಹತ್ತು ಗಂಟೆ ಮಟ್ಟ ಅಂದ್ರೆ ಕೆಲವೊಂದು ಬಿಸ್ಲಿಗೆ ಹೋಗ್ಬೇಕಂದ್ರೆ ಅಲ್ಲಿ ಕೆಳಗೆ ಇಳೋದು ಬಿಸ್ಲಿಗೆ ಹೋಗ್ತಾವ್ರಿ.
ಬಿಸಿಲು.
ಆಮೇಲೆ ನೀರು ಇಟ್ಟಿರ್ತಾವ್ರಿ, ನೀರು ಬೇಕಾದ್ರೆ ಕುಡಿತಾವ್ರಿ.
ಓಕೆ ಓಕೆ.
ಬೆಳಗ್ಗೆ ಇಲ್ಲಿ ನೀರು ಕುಡ್ದು ಹೋಗ್ಬಿಡ್ತಾವ್ರಿ ಯೂಶ್ವಲಿ, ಇಲ್ಲೇ ನೀರು ಕುಡ್ದಿರ್ತಾವ್ರಿ.
ಹಾಂ ಹಾಂ, ಇಲ್ಲೇ ನೀರು ಕುಡಿದು ಹೋಗ್ಬಿಡ್ತಾರೆ.
ಹಿಂಗಾಗಿ ಅಲ್ಲಿ ಮತ್ತೆ ಸಾಯಂಕಾಲ ಬಂದ್ಮೇಲೆ ಇಲ್ಲೇ ನೀರು ಕುಡಿತಾವ್ರಿ.
ಹಾಂ ಹಾಂ.
ಹಾಂ, ಹೊರಗಡೆ ನೀರು ಅದು ಅದು ಅವಾಯ್ಡ್ ಮಾಡೇವ್ರಿ ಸ್ವಲ್ಪ ನಾವು.
ಓಕೆ. ಮತ್ತೆ ಈಗ ಇದು ಎಷ್ಟು ಅಂದರೆ ಉದ್ದ ಎಷ್ಟಿದೆ ಮತ್ತು ಅಗಲ?
ಒನ್ ಫಿಫ್ಟಿ ಇದೆ ರೀ, ಒನ್ ಫಿಫ್ಟಿ ಇದೆ, twenty eight size ಅದು ಥರ್ಟಿ ಇದೆ ರೀ.
Twenty eight size.
ಅಂದ್ರೆ ಟ್ವೆಂಟಿ ಏಯ್ಟಿಗೆ ನಾವು ಜಲ್ರಿ ಹಾಕೊಂಡವ್ರಿ. ಹ್ಞೂ ಅಲ್ಲ
ಹಾಂ, ಮತ್ತು ಇದನ್ನು ನೋಡಿದರೆ ಇದು ಒಂದು ನಾವು ಅಟ್ಟದ ಮಾದರಿ.
ಅಟಡೆ ಹಾಂ ಅಟಡೆ ಇದು ಏನಂತಲ್ರಿ, ಈಗ ಮೂರು ಇದಕ್ಕಿಂತ ಪೂರ್ವದೊಳಗೆ ಅಲ್ಲಿ ಇತ್ತು ರೀ, ಅದು ನೆಲದ ಮಾದರಿ ಮಾಡಿ ಮಾಡಿದ್ವಿ ರೀ.
ಹಾಂ ಹಾಂ
ಅದಾದ್ಮೇಲೆ ಇದನ್ನ ಮಾಡ್ಕೊಂಡು ಅಂದ್ರೆ ಕಸ ಹೊಡ್ಯಾಕ ಪ್ರಾಬ್ಲಮ್ ಆಗಂಗಿಲ್ಲ ರೀ, ಇದು ಹಿಕ್ಕಿ ಕೆಳಗೆ ಬಿದ್ದು ಬಿಡುತ್ತೆ ರೀ.
ಹಾಂ ಹಾಂ ಇದು ಬೆನಿಫಿಟ್ಸ್ ಅದು ಹಾಂ
ಆಮೇಲೆ ಹಾಂ ಬೆನಿಫಿಟ್ಸ್, ಆಮೇಲೆ ಹೈಜೀನ್ ಇರ್ತಾವೆ ರೀ, ಮರಿ ಕ್ಲೀನ್ ಆಗಿರ್ತಾವೆ ರೀ.
ಹಾಂ ಹಾಂ
ಅಲ್ಲಿ ಏನಾಗ್ತೈತೆ ಅಂದ್ರೆ ಕಸ ಹೊಡಿಬೇಕು ಮತ್ತು ಮರಿ ಹೈಜೀನ್ ಉಳಿಯಂಗಿಲ್ಲ ರೀ.
ಹಾಂ
ಆಮೇಲೆ ಚಿಕ್ಕಾಡ ಉಣ್ಣಿ ಅದ್ರ ಕಾಟ ಹೆಚ್ಚಿಗೆ ರೀ, ಎಲ್ಲ ನೆಲದ ಮೇ ನೆಲದ ಮೇಲೆ ಮಾಡಿದ್ರೆ
ಅಲ್ಲಿ ಓಪನ್ ಅಂದರೆ ನೆಲದ ಮೇಲೆ ಬಿಟ್ಟರೆ, ಈಗ ಅಟ್ಟದ ಮೇಲೆ ಇದ್ದರೆ ಈಗ ಅದು ಎಲ್ಲ ಕಡಿಮೆ ಆಗುತ್ತೆ,
ಅದು ಪ್ರಾಬ್ಲಮ್ ಇರಂಗಿಲ್ಲ ರೀ. ಇವನ್ ನೊಣ ಬರಂಗಿಲ್ಲ ರೀ ಹೆಚ್ಚಿಗೆ ಇಲ್ಲಿ, ಚಿಕ್ಕಾಡ ಉಣ್ಣಿ ಅವೇನು ಇರಂಗಿಲ್ಲ ರೀ ಇಲ್ಲಿ, ಕಡಿಮೆ ಇರುತ್ತೆ.
ಕಡಿಮೆ ಇರುತ್ತೆ.
ಆಮೇಲೆ ಮೇಂಟೆನೆನ್ಸ್ ಕಡಿಮೆ ರೀ. ಈಗ ಲೇಬರ್ ಕಂಪಲ್ಸರಿ ಬೇಕರಿ ನೆಲದ ಮ್ಯಾಗ ಮಾಡಿದ್ರು.
ಹಾಂ ಹಾಂ
ಫುಲ್ ಡೇ ಅದು ಎರಡು ಹೊತ್ತು ಕಸ ಹೊಡಿಬೇಕು, ಆಮೇಲೆ ವಾರಕ್ಕೆ ಒಂದ್ಸರಿ ಸುಣ್ಣ ಹಾಕ್ಬೇಕು.
ಹ್ಞೂ ಹ್ಞೂ ಹಾಂ
ಬಟ್ ಇದು ಹಂಗಲ್ಲ ರೀ, ಒಂದ್ಸರಿ ಕೆಳಗೆ ಹಿಕ್ಕಿ ಬಿತ್ತಂದ್ರೆ ನಾವು ಹದ್ ತಿಂಗಳಿಗೆ ಒಮ್ಮೆ ಏನು ಮಾಡ್ಬಿಡ್ತೇವೆ ರೀ, ಹಿಕ್ಕಿನ ತೆಗಿಸ್ಬಿಡ್ತೇವೆ ರೀ. ಅಂದ್ರೆ ಅವ್ರು ಹಾಂ ಅದು ಅವರ ತೊಗೊಂಡು ಹೋಗ್ತಾರೆ ರೀ.
ಹಾಂ ಕೆಳಗಡೆ ಬೀಳುತ್ತೆ ಹಿಕ್ಕಿ, ಅದನ್ನು ತೆಗೆಸ್ಬಿಡ್ತೀರಿ.
ಈಗ ರೈತರು ಬರ್ತಾರಲ್ರಿ, ಅವರ ತುಂಬ್ಕೊಂಡು ತಮ್ಮ ಹೊಲಕ್ಕೆ ತೊಗೊಂಡು ಹೋಗ್ತಾರೆ ರೀ.
ಹಾಂ,
ಮಾರಕ್ಕೆ ಅದನ್ನು ಮಾರಾಟ ಮಾಡ್ತೇನೆ ರೀ.
ಅದನ್ನು ಮಾರಾಟ. ಸ್ಟಾರ್ಟಿಂಗಲ್ಲಿ ಇದು ಅಂದರೆ ಇಷ್ಟು ಈ ಒಂದು ಸೈಜಿನ ಶೆಡ್ ಮಾಡಬೇಕಾದ್ರೆ ಎಷ್ಟು ಇದು ಖರ್ಚು, ಇನ್ವೆಸ್ಟ್ ಎಷ್ಟು ಮಾಡಿದಿರಿ ಇದು?
ಹಾಂ, ಹದಿನೈದರಿಂದ ಇಪ್ಪತ್ತು ಲಕ್ಷ ಬೇಕು ರೀ. ಇದು ನಮ್ದು ಕಟ್ಟಿಗೆದೈತಲ್ರಿ ಇದು.
ಹಾಂ,
ಈಗ ನಾವು ಈಗ ಮೂರು ವರ್ಷದ ಹಿಂದೆ ಮಾಡಿದ್ವಿ ರೀ ಇದನ್ನು, ಮೂರು ವರ್ಷ ಆಯ್ತು ರೀ ಇದು.
ಈ ಜಸ್ಟ್ ಮೂರು ವರ್ಷ. ಓ, ಮೊದಲು ಅಲ್ಲೇ ಇತ್ತು.
ಇದಕ್ಕಿಂತ ಪೂರ್ವದೊಳಗೆ ಮನೆ ಹತ್ರ ಐತ್ರಿ, ಅದು ಕಡಿಮೆ ಖರ್ಚಿನಾಗ ಮಾಡಿದ್ವಿ ರೀ ಮನೆ ಹತ್ರ.
ಹ್ಞೂ
ಏನೋ ಒಂದು ಜಾಲರಿ ಅಂದ್ರೆ ಕಂಬ ಹೊಕ್ಕೊಂಡು ಅದಕ್ಕೆ ಏನೈತಲ್ಲ ಮೆಶ್ ಹಾಕೊಂಡು ಮ್ಯಾಲೆ ಒಂದಿಷ್ಟು ತಗಡು ಹಾಕೊಂಡು ಆಮೇಲೆ ಈ ಡ್ರಮ್ ಕೊರ್ಕೊಂಡು ಇಲ್ಲ ಇದೆ ನೋಡ್ರಿ, ಈ ಥರ ಡ್ರಮ್ ಕೊರ್ಕೊಂಡು ಅವೆಲ್ಲ ಫೀಡ್ ಗಿಡ ಎಲ್ಲ ಮಾಡ್ಕೊಂಡಿದ್ವಿ ರೀ.
ಹಾಂ, ಓಕೆ ಓಕೆ. ಹ್ಞೂ ಹ್ಞೂ
ಅದು ಕಡಿಮೆ ಖರ್ಚಿನಾಗ ರೀ. ಈಗ ಸ್ಟಾರ್ಟ್ ಮಾಡ್ರಿ ನಾನು ಹಂಗೆ ಮಾಡ್ರಿ ಅಂತಾನೆ, ಹಿಂಗೆ ಹೈ ಇನ್ವೆಸ್ಟ್ಮೆಂಟ್ ಮಾಡಬೇಡ್ರಿ.
ಹೌದಲ್ಲ.
ಒಂದು ನಾಲ್ಕು ವರ್ಷ ಅದ್ರೊಳಗೆ ಕಡಿಮೆ ಖರ್ಚಿನಾಗ ಮಾಡ್ಕೊಂಡು ಅದರ ಲಾಭ ತಕೊಂಡು ಅದನ್ನು ಅದಕ್ಕೆ ಹಾಕೊಂತ ಬರ್ರಿ ಅಂತಾನೆ. ಈ ಒಮ್ಮಟ್ಟಿಗೆ ಶೆಡ್ ಹಾಕೊಂಡು ದೊಡ್ಡದು ಅದನ್ನು ತಿರ್ಸಕ್ಕೆ ಮತ್ತೆ ನಾಲ್ಕೈದು ವರ್ಷ ಬೇಕು ರೀ.
ಓಹೋ, ಹಾಂ
ಏನೂ ಹೊರಗೆ ಇದು ಮಾಡ್ಲಾರ್ದಂಗೆ ಇದ್ರದ್ದು ಇದಕ್ಕೆ ಹಾಕ್ಕೊಂತ ಹೋದ್ರೆ ಅದು ಅನುಕೂಲ ಆಗ್ತದೆ ರೀ ಅವ್ರಿಗೆ.
ಹಾಂ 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 ಓಕೆ. ಟೋಟಲ್ ಎಷ್ಟು ಈಗ ಅಂದರೆ ಹೆಣ್ಣು ಈಗ ನಿಮಗೆ ತಾಯಿ ಕುರಿ ಅಂತ ಏನು ಹೇಳ್ತೀವಲ್ಲ, ಅದು ಎಷ್ಟಿದೆ ಇಲ್ಲಿ ಈಗ?
ಹ್ಞೂ ರೀ, ಟೂ ಹಂಡ್ರೆಡ್ ಪ್ಲಸ್ ಇದೆ ರೀ ಸರ್.
ಟೂ ಹಂಡ್ರೆಡ್. ಅದ್ರ ಜೊತೆ ಈಗ ಮೇಕೆನೂ ಇದೆ, ಆಡುನೂ ಇದೆ.
ಹ್ಞೂ ರೀ. ಹಾಂ ಮೇಕ್ ಆಡನ್ ಇದೆ ರೀ ಇದ್ರ ಜೊತೆ ತರ್ಟಿ ಇದೆ ರೀ, ತರ್ಟಿ.
ಆಡು ಸ್ವಲ್ಪ ತರ್ಟಿ ಆಡು.
ಹ್ಞೂ ರೀ.